ಈ ಸಿನಿಮಾದಲ್ಲಿ ಇವತ್ತು ಗೆಸ್ಟ್ ಕೂಡ ಆಗಮಿಸಿದ್ದಾರೆ, ಟೀಮ್ ಕೂಡ ಹೌದು. NAGENDRA PRASAD sir, ಎರಡೂ ಕಡೆಯಿಂದ ಮಾತಾಡ್ಬೇಕು.
ಅದು ನನಗೆ ಗೊತ್ತಿರಲಿಲ್ಲ. ಇರಲಿ, ಎಲ್ರಿಗೂ ನಮಸ್ಕಾರ. ನಾನು ಇತ್ತೀಚೆಗೆ ಕೆಲಸ ಮಾಡಿದವ್ರಿಗೆ ಕ್ರೆಡಿಟ್ ಕೊಡಿ ಕ್ರೆಡಿಟ್ ಕೊಡಿ ಅಂತ ಹೇಳ್ತಾ ಇದ್ದೆ. ಕರೆಕ್ಟಾಗಿ ಇವತ್ತು ಕ್ರೆಡಿಟ್ ಕುಮಾರ ಸಿನಿಮಾಗೆ ಬಂದು ಕೂತಿದ್ದೀನಿ. ಯಾವಾಗಲೂ ಸಿನಿಮಾ ಹೊಸಬರು ಹೊಸಬರು ಅಂತ ಯಾರಿಗೆ ಹೇಳ್ತೀವಿ ಅಂದರೆ, ಬರೀ ಅವರ ಹೊಸ ಮುಖ ಅಥವಾ ಹೊಸ ಕೆಲಸಗಾರ ಅಂತ ಅಲ್ಲ, ಯಾವುದೋ ಒಂದು ರಂಗದಿಂದ ಸಿನಿಮಾಗೆ ಬಂದಂಥವ್ರು, ಸಿನಿಮಾ ರಂಗ ಅಲ್ಲದೆ ಇನ್ನೊಂದು ರಂಗದಿಂದ ಬಂದಂಥವ್ರು ಕೊಡುವ ಕೊಡುಗೆ ಸಿನಿಮಾಗೆ ವಿಭಿನ್ನವಾದ ಒಳನೋಟಗಳನ್ನು ಇಟ್ಕೊಂಡು ಕೊಡ್ತಾರೆ. ಅದೀಗ IT ರಂಗದಿಂದ ಯಾರೋ ಸಿನಿಮಾ ಮಾಡೋಕ್ಕೆ ಬಂದರೆ IT ಬದುಕನ್ನು ಇಟ್ಕೊಂಡು ಸಿನಿಮಾ ಮಾಡ್ತಾರೆ. ಹೀಗೆ ಬೇರೆ ಬೇರೆ ಆಯಾಮದಿಂದ ಬಂದವರು. ಈ ಸಿನಿಮಾ ನನಗೆ ಹರೀಶ್ ಸೀನಪ್ಪ ಅವ್ರಿಗೆ ವಿಶೇಷ ಯಾಕೆ ಅಂತ ಅನ್ಸುತ್ತೆ ಅಂದರೆ, ನಮ್ಮ ಜೊತೆಯಲ್ಲೇ ಇದ್ದು ನಮ್ಮಂತಾಗದವನು ಹರೀಶ್ ಸೀನಪ್ಪ. ನಮ್ಮ ಜೊತೆಯಲ್ಲೇ, ಆದರೆ ನಮ್ಮ ಎದುರು ನಿಮ್ಮ ಕ್ಯಾಮ್ರಾ ಹಿಂದೆ ಇದ್ದಂಥ ಹರೀಶ್ ಸೀನಪ್ಪ ಈಗ ಕ್ಯಾಮ್ರಾ ಮುಂದೆ ಬರ್ತಾ ಇದ್ದಾರೆ. ಮೊದಲಿಗೆ ಅವರಿಗೆ ಅಭಿನಂದನೆಗಳು ಮತ್ತು ಶುಭವಾಗಲಿ ಅಂತ ಹಾರೈಸ್ತೀನಿ. ಆ ಪಾಯಲ್ ಚಂಗಪ್ಪ, ನಾವು ಸಾಮಾಜಿಕ ಜಾಲತಾಣದಲ್ಲಿ ನೋಡಿರುವ ಬಹಳ ಇಷ್ಟಪಡುವ ಕಲಾವಿದೆ. ತುಂಬ ಒಳ್ಳೆಯದಾಗಲಿ ನಿಮಗೂ ಕೂಡ ಅಂತ ಹಾರೈಸ್ತೀನಿ. ಪ್ರಜ್ವಲ್ ಅವರ ಹಿಂದಿನ ಸಿನಿಮಾ ಬಾಂಡ್ ರವಿ ಮೊದಲನೇ ದಿವಸ ಮೊದಲನೇ ಶೋನೇ ಹೋಗಿ ಕುತ್ಕೊಂಡು ನೋಡಿದ್ವಿ ನಾವು. ನಂಗೆ ಭಾಳ ಇಷ್ಟ ಆಗಿದ್ದು ಏನಂದರೆ, ನಮ್ಮ ಡೈರೆಕ್ಟರ್ ಹೇಳಿದಾಗೆ ಆ ಸೆನ್ಸಿಬಿಲಿಟಿ, ಒಂದು ಸ್ಕ್ರಿಪ್ಟನ್ನು ಹೇಗೆ ಕನ್ಸೀವ್ ಮಾಡ್ತಾರೆ, ಹೇಗೆ ಅದನ್ನು ತೆರೆ ಮೇಲೆ ತರ್ತಾರೆ ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಆ ನೆಲೆಯಲ್ಲಿ ನಮ್ಮ ಪ್ರಜ್ವಲ್ ತುಂಬ ಒಳ್ಳೆಯ ಗಟ್ಟಿ ಕೆಲಸಗಾರ. ಈ ಸಿನಿಮಾ ಮೂಲಕ ಮತ್ತೆ ಸಾಬೀತು ಮಾಡಲಿ ಅಂತ ನಾನು ಹಾರೈಸ್ತೀನಿ. ಶುಭವಾಗಲಿ. ಇನ್ನು ವಾಗೀಶ್ ಅವರು ನನ್ನ ಮಿತ್ರರು, ಹರಪನಹಳ್ಳಿ ಭಾಗದಲ್ಲಿ ಸಮಾಜ ಸೇವೆ ಮಾಡುವಂಥವ್ರು, ದಾವಣಗೆರೆ ಆ ಭಾಗದಲ್ಲೆಲ್ಲ ತುಂಬ ಆತ್ಮೀಯರು, ಹೆಚ್ಚು ಸಾಂಸ್ಕೃತಿಕವಾಗಿ ಕೂಡ ಅವರನ್ನು ತೊಡಗಿಸ್ಕೊಂಡಂಥವ್ರು ಆ ಭಾಗದಲ್ಲಿ. ಈಗ ಅವರು ಸಿನಿಮಾ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಅವ್ರಿಗೂ ಶುಭವಾಗಲಿ. ಅವರ ಜೇಬು ತುಂಬ ಯಾವುದೇ ಕ್ರೆಡಿಟ್ ಎಲ್ಲೇ ಮಾಡಿದ್ರು ಕೂಡ ವಾಪಸ್ ಅವ್ರಿಗೆ ಬರೋಂಗಾಗಲಿ ಅಂತ ಹಾರೈಸ್ತೀನಿ. ಶುಭವಾಗಲಿ. ಇನ್ನುಳಿದ ಧರ್ಮ ವಿಶ್ವ ಅವರು ಶಾನೆ ಟಾಪ್ ಆಗಿ ಒಳ್ಳೆ ಅಂತ ಬರೆದ ಹಾಡು ಕಂಪೋಸ್ ಮಾಡಿದವರು. ಈ ಸಿನಿಮಾಗೂ ಕೂಡ ಗಟ್ಟಿಯಾದ ಹಾಡುಗಳನ್ನು ಕೊಡ್ತಾರೆ. ಸೊ ಹಾಡುಗಳ ಇನ್ವಿಟೇಷನ್ ನಿಮಗೆ ಸಿಕ್ಕಾಗಿದೆ ಅಂತ ನಾನು ಭಾವಿಸ್ತೀನಿ. ಒಳ್ಳೆಯದಾಗಲಿ, ಎಲ್ರಿಗೂ ಶುಭವಾಗಲಿ. ಇಂಥದ್ದೊಂದು ವೇದಿಕೆಗೆ ಸಾರ್ ಹೇಳಿದಾಗೆ ನಿಮ್ಮನ್ನು ಪ್ರೋತ್ಸಾಹಿಸಲಿಕ್ಕೆ ಅಂತ ನಮ್ಮ ಧ್ರುವ ಅವರಾಗಲಿ, ಉದಯ್ ಮೆಹ್ತಾ ಅವರಾಗಲಿ, ಮತ್ತು ಮಹೇಂದರ್ ಸರ್ ಆಗಲಿ, ಮತ್ತು ಪ್ರಮೋದ್, ಎಲ್ಲ ಪಾನಿಪುರಿ ಕಿಟ್ಟಿ ಅವರು ಎಲ್ಲ ಬಂದಿದ್ದಾರೆ. ಇನ್ನೂ ಅನೇಕರು ಇದರಲ್ಲಿ ಡೈರೆಕ್ಟರ್ಸ್ ಇದ್ದಾರೆ. ನಮ್ಮ ಕೋಲಾರ ಮಹೇಶ್, ಭಾಳಷ್ಟು ಜನ ಡೈರೆಕ್ಟರ್ಸ್ ಎಲ್ಲ ಇದ್ದಾರೆ.
ಎಲ್ಲರ ಬೆಂಬಲ ನಿಮ್ಮ ಜೊತೆ ಇದ್ದೇ ಇರುತ್ತೆ. ನಿಮ್ಗೆ ಒಳ್ಳೇದಾಗಲಿ ಇಡೀ ತಂಡಕ್ಕೆ ಅಂತ ಹಾರೈಸ್ತೀನಿ. Thank you very much.
ಧನ್ಯವಾದಗಳು ಸರ್. ಉದಯ್ ಸರ್.